ಇದರಲ್ಲಿ ನಾನು ರಾಜಕೀಯ ಮಾಡಲ್ಲ ಆರುನೂರು ವರ್ಷಗಳ ಹಿಂದೆ ವೀರಬ್ರಹ್ಮಯ್ಯನವರು ಅವರ ಶಿಷ್ಯ ಸಿದ್ದಯ್ಯ ಅಂತ ಮುಸಲ್ಮಾನ್ ಅರ್ಥ ಮಾಡಿಕೊಡಿ ಇಂಥವು ನಾಲ್ಕು ಆಗಿದೆ ನೀವು ನಂಜನಗೂಡು ದೇವಸ್ಥಾನದಲ್ಲಿ ಹೋಗ್ರಿ ನಂಜನಗೂಡು ದೇವಸ್ಥಾನದಲ್ಲಿ ಪಕ್ಕದಲ್ಲಿ ಹಕೀಂ ಮಂಜುನಾಥ ಅಂತಿದೆ ಹಕೀಂ ಶಿವನ ಹೆಸರು ಹಕೀಂ ಮಂಜುನಾಥ ಹಕೀಂ ಶಿವ ಅಂತ ಹೇಳಿಬಿಟ್ಟು ಒಂದು ಕಟ್ಟಿ ವಿಗ್ರಹ ಸ್ಥಾಪನೆ ಮಾಡಿದ್ದಾರೆ ಆಮೇಲೆ ಶ್ರೀರಂಗಪಟ್ಟಣದಲ್ಲಿ ಆ ರಂಗನಾಥ ಸ್ವಾಮಿಗೆ ಪೂಜೆ ಮಾಡ್ತಿದ್ದವರು ಪ್ರತಿ ವರ್ಷವೂ ಪ್ರತಿ ತಿಂಗಳು ಪೂಜೆಗಳನ್ನು ನಡೆಸ್ತಿದ್ದವರು ಯಾರು ಟಿಪ್ಪು ಸುಲ್ತಾರೆ ಇದು ನೂರಾರು ವರ್ಷಗಳಿಂದ ನಾವು ಬಾಂಧವ್ಯ ಬೆಳೆಸ್ಕೊಂಡು ಬಂದಿದ್ದೆ ಅದನ್ನು ವಿಭಾಗ ಮಾಡಬಾರ್ದು ಮತ್ತು ಅವರವರ ಧರ್ಮ ಅವರಿಗೆ ಹೆಚ್ಚಿರ್ತಾರೆ ಆದರೆ ಈ ರಾಷ್ಟ್ರಪತಿ ಮಾಡಿದ್ದೀವಿ ಅಬ್ದುಲ್ ಕಲಾಂ ಅವರು ಈ ರಾಷ್ಟ್ರದ ಯಜಮಾಂತನ ಅವ್ರಿಗೆ ಕೊಟ್ಟಿದ್ದೀವಿ ಒಂದು ರಥೋತ್ಸವದ ಕಾರ್ಯಕ್ರಮ ಮಾಡೋದ್ರಲ್ಲಿ ಅಷ್ಟು ಭಿನ್ನಾಭಿಪ್ರಾಯಗಳು ಏಕೆ ಬೇಕು ಅಂತ ನನಗೆ ಅರ್ಥವಾಗ್ತಾ ಇದೆ ಈ ದೇಶ ಜಾತ್ಯಾತೀತ ರಾಷ್ಟ್ರ ನಾವು ಹಿಂದೂ ಮುಸಲ್ಮಾನ್ ಕ್ರೈಸ್ತರು ನಾವೆಲ್ಲ ಅಣ್ಣ ತಮ್ಮಂದಿರಾಗಿ ಬಾಳಬೋದಕ್ಕೆ ಸಂಕೇತಗಳು ನಿದರ್ಶನಗಳು ಕೆಲಸಗಳು ಮಾಡಿರೋವು ಫಕ್ರಿದ ಅಲ್ ಅಹಮದ್ ಅವರು ಈ ರಾಷ್ಟ್ರದ ಅಧ್ಯಕ್ಷನ ಮಾಡಿದ್ದೀವಿ ಜಾಕೀರ್ ಹುಸೇನ್ ಅವ್ರನ್ನ ಅಧ್ಯಕ್ಷನ ಮಾಡಿದ್ದೀವಿ ಕಲಂ ಅವ್ರನ್ನ ರಾಷ್ಟ್ರಾಧ್ಯಕ್ಷರು ಮಾಡಿದ್ದೀವಿ ಯಾಕೆ ಈ ಭೇದ ಭಾವನೆಗಳು ಇದರಿಂದ ದೂರ ಸರಿದ್ರೆ ಸಮಾಜಗಳು ಶಾಂತಿ ಇದ್ದಿರ್ತವೆ ಅಂತ ನನ್ನ ಅಭಿಪ್ರಾಯ